ಹತ್ರ ಎಷ್ಟು?
ಹಾಗಾಗಬಾರದಯ್ಯ.
ಅಪ್ಪನ ಮಾತನ್ನು ಕೇಳುವುದಿಲ್ಲ ಅಂತ ಹೇಳಾದ್ರೆ ಅವ ನನ್ನ ಪಾಲಿಗೆ ನಗಣ್ಯ. ಅವನು
ಹಾಗಾಗಬಾರದು.
ಅಂದರೆ?
ಎಲ್ಲಿಯಾದ್ರೂ ನೀ ಎತ್ತಿದ ಕತ್ತಿಗೆ ಅವ ಬಲಿಯಾದ ಅಂತ ಕೋಡಗನ ತಲೆ ಕತ್ತರಿಸಿದ ಹಾಗಾಗುವುದಿಲ್ವೋ?
ಆದರೆ ಕೋಡಗನ ತಲೆ
ಕತ್ತರಿಸಿದ ಹಾಗಾಗ್ತದೆ. ಹಾಗಾಗಬಾರದು.
ಹಾಗಾಗಬಾರ್ದು ಅಂತ ಯಾಕೆ?
ಯಾಕೆ ಅಂತ ಆದ್ರೆ, ನೀನೊಬ್ಬ ವೀರನಿದ್ದಿ.
ನನ್ನ ವೀರತ್ವದ ಬಗ್ಗೆ ನೀವು ನನಗೆ ಜಾಗೃತಿಸುವುದು ಬೇಡ.
ಹಾಳಾಗಬಾರದು.
ಅವನನ್ನು ನಾನು ಕಡಿಬಾರ್ದು.
ಕಡಿಬಾರ್ದು.
ಅವ ಹಾಳಾದದ್ದೆಲ್ಲಿ ಎನ್ನುವುದು ಗೊತ್ತಾಯ್ತು ನನಗೆ.
ಅಂದ್ರೆ?
ನೀವು ಬದುಕಬಾರ್ದು. ನಿಮ್ಮನ್ನು
ಬೇಡ. ಗುರುಗಳದ್ದು ಯಾವ ತಪ್ಪೂ ಇಲ್ಲ. ಗುರುಗಳದ್ದು ಯಾವ ತಪ್ಪೂ ಇಲ್ಲ. ನನ್ನದೇ ತಪ್ಪು ಎಂದು ಭಾವಿಸಿ ನೀವು ಅವರನ್ನು ಕೊಲ್ಲುವ ಬದಲು ನನ್ನನ್ನೇ ಕೊಲ್ಲಿಯಪ್ಪ.
ನಿಮ್ಮಿಬ್ಬರಲ್ಲಿ ಒಳ್ಳೆ ಹೊಂದಾಣಿಕೆ ಉಂಟು. ಅವನನ್ನು ಕಡಿಯುವುದಕ್ಕೆ ಮುಂದಾದ್ರೆ ನೀವು ತಡಿತೀಯ, ನಿನ್ನನ್ನು ಕಡಿಯುವುದಕ್ಕೆ ಮುಂದಾದ್ರೆ ಅವ ತಡಿತಾನೆ. ಅವನನ್ನು ಕಡಿಯುವುದಕ್ಕೆ ಮುಂದಾದ ನನಗೆ ಕೋಡಗನನ್ನು ಕಡಿದ ಹಾಗಾಗ್ತದೆ ಅಂತ ಹೇಳ್ತಾ ಇದ್ದಿ. ನಿನ್ನನ್ನು ಕಡಿಯುವುದಕ್ಕೆ ಮುಂದಾದ್ರೆ ಗುರುಹತ್ಯಾ ದೋಷ ಬರ್ತದೆ ಅಂತ. ಅವನನ್ನು ತಿದ್ದಿ ತೀಡುವುದು ಹೇಗೆ?
ಇನ್ನೊಂದು ಅವಕಾಶ ಕೊಟ್ಟರೆ.
ಯಾರಿಗೆ ಕೊಡಬೇಕು?
ನನಗೆ.
ನಿಮಗೆ ನಾವು ಕೊಟ್ಟದ್ದೇ ಹೌದು ಅಂತ ಹೇಳಾದ್ರೆ ಅವನನ್ನ ಪರಿವರ್ತಿಸಿ
ಕರೆತರ್ತೇನೆ ಮತ್ತೆ.
ಸತ್ಯದ ಮಾತು ತಾನೇ?
ಹೌದು.
ಸರಿ.